ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಆಗಸ್ಟ್ ತಿಂಗಳಲ್ಲಿ ನಿಮಗೆ ಕಟಕ ರಾಶಿಯವ್ರಿಗೆ ಏನಿದೆ ಅಂತ ನೋಡೋಣ. ಆಗಸ್ಟ್ ತಿಂಗಳಲ್ಲಿ ಒಂದಿಷ್ಟು ಸ್ಟಕ್ ಎನರ್ಜಿಲಿ ಇರ್ತೀರ, ಇಶ್ಯೂಸ್ಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಿಷ್ಟು ಸ್ಟಕ್ ಎನರ್ಜಿಲಿ ಆಗುವಂಥದ್ದು, ಮತ್ತು ಯಾರ್ದೋ ಮಾತು ಕೇಳಿ ನಿಮಗೆ ತುಂಬ ನೋವಾಗುವಂಥದ್ದು, ಹರ್ಟ್ ಆಗುವಂಥದ್ದು, ಮನಸ್ಸಿಗೆ ಮೈಂಡ್ಗೆ ತುಂಬ ಇಲ್ಲಿ ಸ್ಟಕ್ ಎನರ್ಜಿಲಿ ಇರ್ತೀರ. ಮನಸ್ಸಿಗೆ ಮೈಂಡಿಗೆ ಏನೋ ತುಂಬ ನೋವಾಗುವಂಥದ್ದು ಇದೆ. ಮತ್ತು ನೀವಿರುವಂಥ ಜಾಗದಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೀವಿರುವಂಥ ಜಾಗದಲ್ಲಿ ಏನೋ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇದೆ. ಮತ್ತು ನಿಮ್ಮ ಫೀಲಿಂಗ್ಸ್ ವಿಚಾರವಾಗಿ ಬಂದರೆ ಏನೋ ಒಂದಿಷ್ಟು ನೋವು ಸಂಗತಿಗಳು ನಡೀಬೋದು. ಮತ್ತು ಪ್ರೀತಿ ವಿಚಾರದಲ್ಲಿ ನಿಮ್ಗೆ ಏನೋ ಹರ್ಟ್ ಮಾಡ್ಬೋದು, ಬ್ರೇಕ್ ಆಗುವಂಥ ಚಾನ್ಸಸ್ ಇದೆ. ಹಂಗಾಗಿ ಒಂದು ಸ್ವಲ್ಪ ನಿಮ್ಮ ಫೀಲಿಂಗ್ಸ್ ತುಂಬ ಹೈಯಲ್ಲಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಬಟ್ ಫೈನಾನ್ಷಿಯಲಿ ವಿಚಾರವಾಗಿ not good ಇದೆ. ಹಂಗಾಗಿ ನೀವು ಇನ್ಕಮ್ ಕಡೆ ಈ ಮಂತಲ್ಲಿ ಒಂದಿಷ್ಟು ಪ್ರೆಷರ್ನ ಹಾಕಿದ್ದಷ್ಟು ಇನ್ಕಮ್ ಜಾಸ್ತಿ ಆಗುತ್ತೆ. ಇಲ್ಲಾಂದರೆ ಒಂದಿಷ್ಟು ನಿಮ್ಮ ಏನು ಸಮಸ್ಯೆಗಳಿದೆ, ಏನಾದರೂ ತೊಗೊಳ್ಬೇಕು, ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಈ ಮಂತಲ್ಲಿ ಏನೂ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಖರ್ಚುಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲಿ ತುಂಬ ಬ್ರೇಕೇ ಇರೋದಿಲ್ಲ ನಿಮಗೆ. ಫೈನಾನ್ಷಿಯಲಿ ತುಂಬ ಜಾಸ್ತಿ ಖರ್ಚುಗಳು ಜಾಸ್ತಿ ಮಾಡ್ತೀರ. ಹಂಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಫೈನಾನ್ಷಿಯಲಿ ಆದರೆ ಒಂದಿಷ್ಟು ಸ್ಟೇಬಲ್ ಅನ್ಸ್ಟೇಬಲ್ ಆಗಿ ಇದ್ದೀರಾ. ಈ ರಾಶಿಯವರು ಸರಿಯಾಗಿರೋ ಸ್ಟೆಬಿಲಿಟಿ ಇಲ್ಲ, ಹಂಗಾಗಿ ಒಂದಿಷ್ಟು ಅನ್ಸ್ಟೇಬಲ್ ಆಗಿ ಇರ್ತೀರಾ. ಒಂದಿಷ್ಟು ಡಿಸೈಡ್ನ ಮಾಡ್ತೀರಾ, ಅಂದರೆ ಸರಿಯಾಗಿರೋ ಡಿಸಿಷನ್ನ ಈ ಮಂತಲ್ಲಿ ನೀವು ತಗೊಳ್ಳೋದಿಲ್ಲ. ಹಂಗಾಗಿ ನೀವೇನಾದರೂ ಮಾಡಬೇಕು, ದೊಡ್ಡ ಮಟ್ಟಿಗೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಅದನ್ನು ವೆಯ್ಟ್ ಮಾಡಿಸಿ, ನೆಕ್ಸ್ಟ್ ಪೀರಿಯಡ್ ಬರುತ್ತಲ್ಲ ಆ ಟೈಮಲ್ಲಿ ನೀವು ತಗೊಳ್ಳಿ. ಸದ್ಯಕ್ಕೆ ಈ ಮಂತಲ್ಲಿ ಯಾವುದೇ ರೀತಿ ಡಿಸೈಡ್ನ ಮಾಡ್ಕೊಳ್ಬೇಡಿ. ಹುಷಾರಾಗಿರಿ, ಎಚ್ಚರಿಕೆ ಇರಿ, ಎಚ್ಚರಿಕೆಯಿಂದ ಇರಿ. ದಯವಿಟ್ಟು ನಿಮ್ಮ ಮೈಂಡು, ನಿಮ್ಮ ಕೋಪನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಸಡನ್ ಹೆಲ್ತ್ ಇಶ್ಯೂಸ್ ಆಗೋದ್ರಲ್ಲಿ ಇದೆ. ದಯವಿಟ್ಟು ಅವಾಯ್ಡ್ ಓವರ್ ಈಟಿಂಗ್, ತುಂಬ ಓವರಾಗಿ ಊಟ ಮಾಡೋದನ್ನು ಕಡಿಮೆ ಮಾಡಿ ಅಂತ ಕೂಡ ಇದೆ. ತುಂಬ ಜಾಸ್ತಿ ಊಟ ಮಾಡೋಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಕ್ರೌನ್ ಚಕ್ರದ ಕಡೆ ಹೆಚ್ಚು ಗಮನನ ಕೊಡಿ. ರಾಹು ಬಗ್ಗೆ ಓಂ ನಮ ರಾಹುವೇ ನಮಃ ಅಂತ ಹೇಳ್ಕೊಳ್ಳೋದ್ರಿಂದನೂ ಕೂಡ ನಿಮಗೆ ಏನೋ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಬೋದು. ನಿಮ್ಮ ರಾಶಿಗೆ ಈಗ ನೋಡ್ತಾ ಇರುವಂಥವ್ರಿಗೆ ರಾಹು ಬಗ್ಗೆ ಯೋಚನೆ ಮಾಡಿ. ತುಂಬ ಸ್ಲೀಪ್, ಮಲಗಿರೋ ಜಾಗದಲ್ಲೇ ಮಲಗಿರೋದು, ಯಾರ ಹತ್ರನೂ ಸರಿಯಾಗಿ ಮಾತಾಡೋದಿಲ್ಲ, ಈ ಥರ ಒಂದು ಸಿಚುವೇಶನ್ನ ಎದುರಿಸ್ತೀರಾ. ಹಂಗಾಗಿ ಒಂದಿಷ್ಟು ಹುಷಾರಾಗಿ ಇರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಓವರ್ ಸ್ಟ್ರೆಸ್ ಆಗಬೇಡಿ, ರಿಲ್ಯಾಕ್ಸ್ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚು ಗಮನನ ಕೊಡಿ. ನಿಮಗೆ ಗೈಡೆನ್ಸ್ ಸಿಗ್ತಾ ಇರೋದಾದರೆ ಇಲ್ಲಿ ಓವರ್ ಸ್ಟ್ರೆಸ್ ಆಗ್ತೀರಾ, ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ. ನೀವು ಕೂಲ್ ಆಗಿರೋದು ಹೇಗೆ ಅನ್ನೋದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇರ್ತೀನಿ. Thank you so much.